ಜೋರಾಗಿ ಹೇಳಿ ಸರ್. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ನಗರ ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಸೋಮವಾರ ಬುದ್ಧ ಪೂರ್ಣಿಮೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಾಸನದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಮಾತನಾಡಿ, ಒಳ್ಳೆಯ ನಡೆನುಡಿ ಅಳವಡಿಸಿಕೊಳ್ಳಬೇಕು, ಸನ್ಮಾರ್ಗದಲ್ಲಿ ಸಾಗುವ ಮೂಲಕ ಉತ್ತಮ ಬದುಕು ಕಟ್ಟಿಕೊಳ್ಳಬೇಕೆಂದು ಬುದ್ಧ ಹೇಳಿದ್ದಾರೆ. ಆದರೆ ಪ್ರಸ್ತುತ ಸಮಾಜ ಸಾಗುತ್ತಿರುವುದನ್ನು ನೋಡಿದರೆ ಬೇಸರವಾಗುತ್ತದೆ ಎಂದರು.
ಅವರ ಸಲ್ಲಿಸಿದ ಸೇವೆ ಅವಿಸ್ಮರಣೀಯ. ಇವರು ಈ ವಾಸವಾಗಿದ್ದಿದ್ದು ಇದ್ದದ್ದು ಸುಮಾರು ಆರನೇ ಶತಮಾನದಲ್ಲಿ, ಅಂದರೆ ಎರಡು ಸಾವಿರ ವರ್ಷಗಳ ಹಿಂದೆ. ಆದರೆ ಅವರು ಆಡಿದ ಮಾತುಗಳು, ಅವರು ಕೊಟ್ಟ ಕೊಡುಗೆ ಇಂದಿಗೂ ಕೂಡ ಎಷ್ಟು ಅವಿಸ್ಮರಣೀಯ, ಈಗ ಅದು ಎಷ್ಟು ಪ್ರಸ್ತುತ ಅನ್ನೋದನ್ನು ನಾವು ಯೋಚನೆ ಮಾಡಿ ಆ ನಿಟ್ಟಿನಲ್ಲಿ ಬದುಕನ್ನು ಸಾಗಿಸಬೇಕಾಗಿದೆ. ಈ ಸತ್ಯದ ಅನ್ವೇಷಣೆಗೆ ಹೊರಟ ಸಿದ್ಧಾರ್ಥನಿಗೆ ಜ್ಞಾನೋದಯವಾಗಿದ್ದು ಸುಮಾರು ಹನ್ನೆರಡು ವರ್ಷಗಳ ನಂತರ ಅಂತ ಕೇಳಲ್ಪಟ್ಟಿದ್ದೀನಿ. ಆ ಬುದ್ಧ ಅಷ್ಟೆಲ್ಲ ಜ್ಞಾನೋದಯ ಆದ ನಂತರ ಅವರು ಹೇಳಿ ಅವರು ಯಾವತ್ತೂ ದೈವದ ಬಗ್ಗೆ ಮಾತಾಡಲಿಲ್ಲ. ಗಮನಿಸಿ, ದೇವರ ಬಗ್ಗೆ ಆತ ಚರ್ಚೆ ಮಾಡಲಿಲ್ಲ, ಆತ್ಮದ ಬಗ್ಗೆ ಚರ್ಚೆ ಮಾಡಲಿಲ್ಲ. ಚರ್ಚೆ ಮಾಡಿದ್ದು ಪ್ರಸ್ತುತ ಜೀವನದ ಬಗ್ಗೆ. ಅವರು ಭೂತಕಾಲದ ಬಗ್ಗೆ ಮಾತನಾಡಲಿಲ್ಲ, ಭವಿಷ್ಯತ್ ಕಾಲದ ಬಗ್ಗೆ ಚಿಂತನೆ ನಡೆಸಲಿಲ್ಲ. ಅವರ ವಿಷಯ ಇದ್ದಿದ್ದು ಕೇವಲ ವರ್ತಮಾನ ಕಾಲಕ್ಕೆ. ಈಗ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ, ಏನು ಕಾರ್ಯಕ್ರಮ, ಹೇಗೆ ನಡ್ಕೋಬೇಕು, ಹೇಗೆ ಮಾತಾಡಬೇಕು, ಹೇಗೆ ಈ ಸಭೆಗೆ ಗೌರವ ತರಬೇಕು. ಪ್ರಸ್ತುತ ಜೀವನನೂ ಅಷ್ಟೇ, ನಾವಿದ್ದೀವಿ, ನಾವಿರೋವರೆಗೂ ಹೇಗಿರಬೇಕು, ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿಸಿಕೊಟ್ಟ ಮಹಾನ್ ಮೇಧಾವಿ ಬುದ್ಧನಿಗೆ ಒಂದು ದೊಡ್ಡ ನಮಸ್ಕಾರಗಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಜಗತ್ತಿನಲ್ಲಿ ಎಲ್ಲ ದುಃಖದಲ್ಲೇ ಇರ್ತಾರೆ. ಯಾಕೆ ದುಃಖದಲ್ಲಿರ್ತಾರೆ? ಬುದ್ಧ ಕಂಡಿಡ್ಕೊಂಡ್ರು, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಈ ಆಸೆಯಿಂದನೇ ನಾವು ದುಃಖಕ್ಕೆ ಈಡಾಗ್ತೀವಿ. ಈ ದುಃಖವನ್ನು ಹೇಗೆ ತ್ಯಜಿಸಬೇಕು, ದುಃಖದಿಂದ ಹೇಗೆ ಹೊರಗೆ ಬರಬೇಕು, ದುಃಖ ದುಃಖದಿಂದ ಹೊರಬರೋಕ್ಕೆ ಇರುವ ಮಾರ್ಗಗಳಾದರೂ ಯಾವುದು ಅಂತ ಆಲೋಚನೆ ಮಾಡಿ ಅವರ ಒಂದು ಅಷ್ಟ ಮಾರ್ಗಗಳನ್ನು ಕಂಡುಹಿಡಿದುಕೊಟ್ಟಿದ್ದಾರೆ. ಏನು? ನಾವುಗಳು ಸರಿಯಾದ ಕ್ರಿಯೆ, ಸರಿಯಾದ ಆಲೋಚನೆ, ಸರಿಯಾದ ದೃಷ್ಟಿ. ಈಗ ತಾನೇ ಉಪನ್ಯಾಸಕರು ಅದರ ಬಗ್ಗೆ ಸವಿಸ್ತರವಾಗಿ ನುಡಿದಿದ್ದಾರೆ. ಸವಿಸ್ತಾರವಾದ ಚಿಂತನೆ, ಏಕಾಗ್ರತೆ, ಸರಿಯಾದ ಜೀವನೋಪಾಯ, ಇಂತಹ ಅಷ್ಟ ಮಾರ್ಗಗಳನ್ನು ಹಾಕೊಟ್ಟಿದ್ದಾರೆ. ಅಂತಹ ಮಾರ್ಗಗಳಲ್ಲಿ ನಾವು ಅನುಸರಿಸಿಕೊಂಡು ಸಾವಧಾನದಿಂದ ಹೋಗಬೇಕು ಅಂತ ನಾನು ನಿಮಗೆ ಹೇಳಲಿಕ್ಕೆ, ಎಲ್ಲರಿಗೂ ಹೇಳಲಿಕ್ಕೆ ಹಾಗೂ ನಾನು ಕಲೀಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತೊಂದು ದಿನ ಮಾತ್ರ ಇದನ್ನು ಕೇಳ್ಕೊಂಡು ಹೋದರೆ ಆಗಲ್ಲ. ಇದನ್ನು ನಮ್ಮ ಮಕ್ಕಳಲ್ಲಿ, ನಮ್ಮ ಮನೆಗಳಲ್ಲಿ ಮಾತಾಡಿ ಶಾಂತಿ ಸಂಯಮದಿಂದ ಜೀವನ ನಡೆಸುವಂತೆ ಮಾಡಬೇಕು. ಇಂತಹ ಶಾಂತಿ ಸಂಯಮ ಇವರು ಆಗಿನ ಕಾಲದಲ್ಲೇ ಹೇಳಿದರು. ಎಷ್ಟು ವರ್ಷದ ಹಿಂದೆ, ಎರಡು ಸಾವಿರದ ವರ್ಷದ ಹಿಂದೆ ಹೇಳಿದಂತಹ ಮಾತುಗಳು ಇವತ್ತಿಗೂ ನಾವು ಅನುಷ್ಠಾನಕ್ಕೆ ತರಕ್ಕಾಗ್ತಾ ಇಲ್ಲ. ಈ ವಿಚಾರದಲ್ಲಿ ನಾವು ಎಡುತ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಒಳ್ಳೆ ಸಂಘದಲ್ಲಿರಬೇಕು, ನೀತಿವಂತರಾಗಿರಬೇಕು, ಅನ್ಯಾಯಕ್ಕೆ ಕೈ ಹಾಕಬಾರದು. ಇದನ್ನೇ ಕನಕದಾಸ ನಮಗೆ ಹೇಳ್ದ. ಕನಕದಾಸರು ಏನು ಹೇಳಿದ್ರು? ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ, ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯಾತಕೋ, ಜ್ಞಾನಹೀನನಾಗಿ ಬಾಳುವ ಮನುಜನ್ಯಾತಕೋ. ಅರ್ಥೈಸ್ಕೊಳ್ಳಿ. ಆಗ ಅವ್ರು ಹೇಳಿದ್ದು ಅದೇ, ಕನಕದಾಸರು ಅದನ್ನೇ ಹೇಳಿದ್ರು. ಇದನ್ನ ನಾವು ಅರ್ಥಕೋಬೇಕು. ದೊಡ್ಡ ದೊಡ್ಡವರು ಸುಮ್ಮನೆ ಹೇಳಿರಲ್ಲ. ಶ್ರೀ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ಎಲ್ಲರಿಗೂ ನಮಗೆ ಅದು ಇನ್ಸ್ಪೈರ್, ಅಂದ್ರೆ ನಮಗೆ ಸ್ಫೂರ್ತಿ ಅದು. All power within you, you can do anything, you can do everything. ಎಲ್ಲ ಶಕ್ತಿಗಳು ನಿನ್ನಲ್ಲಿ ಅಡಗಿದೆ, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸಬೇಕು, ಸನ್ಮಾರ್ಗದಲ್ಲಿ ನಡೆಯಬೇಕು. ಇದನ್ನೇ ನಮಗೆ ಬುದ್ಧ, ಕನಕದಾಸರಿರ್ಬೋದು, ವಿವೇಕಾನಂದರಿರ್ಬೋದು, ಎಲ್ಲರೂ ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ನಾವು ಅದಕ್ಕೆ ಪೂರಕವಾಗಿ ನಡೀತಾ ಇಲ್ಲ, ಮಾರಕವಾಗಿ ನಡೀತಿದ್ದೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಆದ್ದರಿಂದ ಈ ಸಭೆಯ ಮುಖಾಂತರವಾದರ ಮೂಲಕ ಪ್ರತಿಯೊಬ್ಬರೂ ಈ ಶಾಂತಿ, ಸಮಾಧಾನ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡು ಒಳ್ಳೆಯವರಾಗೋಣ, ಒಳ್ಳೆಯ ಸಮಾಜ ಕಟ್ಟೋಣ, ಸಾಮರಸ್ಯದಿಂದ ಬದುಕೋಣ ಅಂತ ಹೇಳ್ತಿ ಇಲ್ಲಿ ನಡೆದಿರುವ ಸ್ವಾಮಿ.
ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಎಚ್ ಎಲ್ ಮಲ್ಲೇಶಗೌಡ, ಬೆಂಗಳೂರಿನ ಅಕ್ಕ ಐಎಎಸ್ ಅಕಾಡೆಮಿ ಮುಖ್ಯಸ್ಥ ಡಾಕ್ಟರ್ ಶಿವಕುಮಾರ್ ಮತ್ತಿತರರು ಪಾಲ್ಗೊಂಡಿದ್ದರು.